ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಏನೋ ತುಮಕೂರನೇ ಹೊಸ ಕಾರ್ ತಗೊಂಡಿದ್ದೀನಿ. ಕಿಪ್ಪಿ ಕೀರ್ತಿ ನನ್ನೊಳೆ ತುಂಬ್ತೀನಿ ಗೊತ್ತಲ್ಲ, ತುಮಕೂರಾಗ ಎಸಿರ್ತೀನಿ ಒಳಗೆ.
ಏನೋ ಒಳ್ಳೆ ನರಸಿಂಹಪುರದ ಸುನಿಲ್ ಕಪ್ಪೆ, ಯಾವ್ದೋ ಹೊಸ ಕಾರು, ಅಷ್ಟು 90 ಎಣ್ಣೆ ಹಾಕ ಕಾಸಾಯ್ತಾನ ನೋಡ್ಕೊಳ್ಳೋ ಜೋಬಲ್ಲಿ.
ಥೂ ಥೂ ಥೂ, ನಿಮ್ಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ?
ಬೇಡ ಇವೆಲ್ಲ. ಕಿಪ್ಪಿ ಕೀರ್ತಿ ನನ್ನ ಹಾರ್ಟ್ ಬೀಟ್, ಕಿಪ್ಪಿ ಕೀರ್ತಿ ನನ್ನ ಹುಡುಗಿ.
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್,
ಕಿಪ್ಪಿ ಕೀರ್ತಿ ನಾನು ಇಷ್ಟಪಟ್ಟಿದ್ದೇನೆ. ಇವಾಗ ಹೊಸಪೇಟೆ ಬರಕತ್ತಿದ್ದೀನಿ ನಾನು ಬಂದಿನಲ್ಲ ಅಲ್ಲಿ ನೀನು ಆಯ್ ಅಂತ ಕಳಿಸ್ತೀನಿ. ನೀನು ನಾನು ನೀನು ಇಲ್ಲ ಅಂದ್ರೆ ಮತ್ತೆ ಶಿರಾ ಕೊಯ್ಕಿದ್ದೀನಿ. ನಿನ್ನ ಅವಾಗ ಕರೆ ಕಳ್ಸಿದ್ದೆ ಮಿಂಜರ ಮಾಡಿದ್ದು 7:30 ಮಟ್ಟ ಹಿಂಗ ನಾನು ಹಿಂಗ್ ಶಿರಾ ಕೊಯ್ಕೊಂಡು ಹಿಂಗ್ ನಾನು ಸತ್ತು ಹೋದ್ರೆ ನಿನ್ನ ಕೇಸ್ ಕೊಡ್ತೀನಿ ನೋಡಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಕಿಪ್ಪಿ ಕೀರ್ತಿನ ಮದುವೆ ಆಗೋದ್ ನಾನೇ. ಅಳ್ಳು ನಿನ್ ಮಗಳು ತರ ಅವ್ರೆ, ನೀನ್ ನಮ್ಮ ಮಗನ್ ತರ ಇದೆಯಾ. ಕಿಪ್ಪಿ ಕೀರ್ತಿನ ಮದುವೆ ಆಗೋದ್ ನಾನೇ. I love you Kippi Keerthi.
ಯಾರು ಇವರೆಲ್ಲ?
Flash back.
Dutch, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ.
ಬರೀ ಡೌಗಳು, ಬರೀ ಡೌಗಳು.
ನನ್ನ ಬಗ್ಗೆ ಏನಾಗ್ತಿದೆ ಹೇಳು ಕಿಪ್ಪಿ, ಸ್ವಲ್ಪ ಒಂದೆರಡು ಲೈನಲ್ಲಿ ವಿವರಿಸಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಏನು ಅನಿಸ್ತಿಲ್ಲ, ಬಟ್ ನೀನ್ ಹೇಳಿದ ಮಾತು, ನೀನ್ ಹೇಳಿದ ಒಂದ್ ಮಾತಿಗೋಸ್ಕರ ನಾನು
ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸರು ನೋಡ್ಬಿಟ್ರೆ ದಿಢೀರ್ ಅಂತ ಏರ್ಗೆನೆ ಆಗೋಯ್ತದೆ.
ಪ್ರಾಮಿಸ್ ತಗೊಂಡಿದ್ಯಾ, ನಾನ್ ನಂಗೆ ಹುಡುಗರ ಜೊತೆ ಎಲ್ಲ ವಿಡಿಯೋ ಮಾಡಬಾರ್ದು ಅಂತಲ್ಲ.
ಎಂಥ ಘನಕಾರ್ಯ ಮಾಡಿದೀಯಪ್ಪ.
ಸೊ ಅದು ನಾನ್ ಹೇಳೋ ತರ, ನೀನ್ ಹೇಳೋ ತರ ನಾನು ಇದೀನಿ. ನಾನ್ ಹೇಳೋ ತರ ನೀನ್ ಇದ್ರೆ ಮುಂದಿನ ದಿನ ಏನು ಅಂತ ಗೊತ್ತಾಗುತ್ತೆ.
ನನ್ ಮೇಲೆ ಆಣೆ ಇಟ್ಟಳು, ನನ್ ಮೇಲೆ ಆಣೆ.
ನೋಡೋಣ, ನಿಜವಾಗ್ಲೂ ನೀನು ಪ್ರೀತಿಗೋಸ್ಕರ ಇದೆಯಾ? ಎಂತದ್ದು ಇಲ್ಲ. ತುಂಬಾ ಜನ ಏನೇನೋ ಕಮೆಂಟ್ಗಳು ಹಾಕ್ತಾರೆ. ಅದಕ್ಕೆ ನೀನು ಮತ್ತೊಮ್ಮೆ ನೀನು ನಿಂಗೊಂದ್ ದೇವ್ರ ಚಾನ್ಸ್ ಕೊಟ್ಟವ್ರೆ.
ನಿನ್ಗೆ ಎಕ್ಕಡ ತಗೊಂಡ್ ಒಡಿಯಾನ ಅಂದ್ರೆ ಪಾಪ ನೀನ್ ಹೆಣ್ಣಸ.
ಮತ್ತೊಮ್ಮೆ ನಿನಗೆ ಪ್ರೀತಿನ ಉಳ್ಸ್ಕೊಂಡಿದ್ಯಾ, ಬಟ್ ಮತ್ತೊಮ್ಮೆ ನಿನಗೆ
ಏಯ್ ಮುಖ್ಯ ವಿಷಯಕ್ಕೆ ಬರಲ್ಲ.
ಚಾನ್ಸ್ ಕೊಟ್ಟವ್ರೆ. ನೀನ್ ನಿಜವಾಗ್ಲೂ ನೀನು ನನ್ಗೋಸ್ಕರ ನೀನು ಪ್ರೀತಿ ಏನು ಅಂತ ನಿನಗೆ ಅರ್ಥ ಆಗಿದೆ ಅನ್ಕೊಂಡಿದೀನಿ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಕಂಡನೆ ಮಾಡ್ಬಿಡ್ತೀನಿ ಎಲ್ರು.
ನಿನ್ ಲೈಫಲ್ಲಿ ಯಾರು ಏನೇನೋ ನಡ್ಕೊಂಡಿದ್ಯಾ, ನೀನ್ ಏನೇನೋ ಹೆಂಗೆಂಗೋ ಹೋಗ್ಬಿಟ್ಟಿದ್ಯಾ. ಎಲ್ಲ ಕೆಲವೊಂದೆಲ್ಲ ಟ್ರೋಲರ್ಸ್ ಎಲ್ಲ ಟ್ರೋಲ್ ಮಾಡಿದಾರೆ ನಿನಗೆ. ಸೊ ಒಂದೇ ಹೇಳೋದು, ಪ್ರೀತಿನ ಉಳಿಸ್ಕೋ ದಯವಿಟ್ಟು. ನಿನ್ಗೆ ಕೇಳೋದು ಒಂದೇ, ನನ್ ಮತ್ತೆ ನನಗೆ ಕಣ್ಣೀರ್ ಹಾಕ್ಸೋದು,
ಏ ಬಾಯಿ ಸಗಣಿ ಹಾಕೊಂಡು ಮಕ್ಕುಗಿತ್ತೀನಿ.
ಮತ್ತೆ ನಂಗೆ ಬೇಜಾರ್ ಮಾಡಿಸೋದು, ಮತ್ತೆ ದಯವಿಟ್ಟು ಏನೇ ಆದ್ರೂ ರೆಕಾರ್ಡ್ ಅಂತೂ ಮಾಡಲೇ ಬೇಡ.
ರೆಕಾರ್ಡ್ ಯಾವ್ದು ಮಾಡಿಲ್ಲ ಕಣೆ.
ನನ್ ಕೈ ಮುಗಿತೀನಿ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.